Hi friends, welcome to S B classes. ನೀವು ನೋಡ್ತಾ ಇದ್ದರೆ ಇವತ್ತಿನ ವಿಡಿಯೋದಲ್ಲಿ ವೆರಿ ಇಂಪಾರ್ಟೆಂಟ್ ಜಿ ಕೆ ಕ್ವಶನ್ಸ್ಗಳನ್ನು. ಇನ್ನೂ ಈ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಅವರು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಟೈಮನ್ನು ವೇಸ್ಟ್ ಮಾಡದೆ ಜಿ ಕೆ ಕ್ವಶನ್ ಸ್ಟಾರ್ಟ್ ಮಾಡೋಣ. ಫಸ್ಟ್ ಕ್ವಶನ್, ಇತ್ತೀಚೆಗೆ ಅಬುಧಾಬಿಯಲ್ಲಿ ಯಾವ I I T ಸ್ಥಾಪಿಸಲಾಗಿದೆ? Option A I I T Delhi, B I I T Madras, C I I T Mangaluru, D I I T Goa. ಇದಕ್ಕೆ ಸರಿಯಾದ ಉತ್ತರ A I I T Delhi. Next question, vitamin A ರಾಸಾಯನಿಕ ಹೆಸರೇನು? A thiamine, B retinol, C niacin, D calciferol. ಇದರ ಸರಿಯಾದ ಉತ್ತರ ಬಿ ರೆಟಿನಾಲ್. ನೆಕ್ಸ್ಟ್ ಕ್ವಶನ್, ಮಾನವನ ರಕ್ತದ ಪಿ ಎಚ್ ಮೌಲ್ಯ ಎಷ್ಟು? ಎ ಆರು, ಬಿ ಆರು ಪಾಯಿಂಟ್ ಐದು, ಸಿ ಏಳು, ಡಿ ಏಳು ಪಾಯಿಂಟ್ ನಾಲ್ಕು. ಇದರ ಸರಿಯಾದ ಉತ್ತರ ಡಿ ಏಳು ಪಾಯಿಂಟ್ ನಾಲ್ಕು. ನೆಕ್ಸ್ಟ್ ಕ್ವಶನ್, ಆಗ ತಾನೇ ಜನಿಸಿದ ಮಗುವಿನ ಮೆದುಳಿನ ತೂಕ ಎಷ್ಟು? ಎ ಸಾವಿರ ಗ್ರಾಂ, ಬಿ ಹದಿನಾಲ್ಕು ನೂರು ಗ್ರಾಂ, ಸಿ ಮೂರುನೂರ ಐವತ್ತು ಗ್ರಾಂ, ಡಿ ಹನ್ನೆರಡು ನೂರ ಅರವತ್ತು ಗ್ರಾಂ. ಇದರ ಸರಿಯಾದ ಉತ್ತರ ಸಿ ಮೂರುನೂರ ಐವತ್ತು gram. Next question, G S D P ಬೆಳವಣಿಗೆಯಲ್ಲಿ ಯಾವ ರಾಜ್ಯ ರಾಜ್ಯ ಅಗ್ರಸ್ಥಾನದಲ್ಲಿದೆ? A Karnataka, B Delhi, C Madhya Pradesh, D Telangana. ಇದರ ಸರಿಯಾದ ಉತ್ತರ ಡಿ ತೆಲಂಗಾಣ. ಅತಿ ಹೆಚ್ಚು ತೆರಿಗೆ ಪಾವತಿಸಿದ ಕ್ರೀಡಾಪಟು ಯಾರು? A M S Dhoni, B Virat Kohli, C Rohit Sharma, D Sachin Tendulkar. ಇದರ ಸರಿಯಾದ ಉತ್ತರ ಬಿ ವಿರಾಟ್ ಕೊಹ್ಲಿ. ಅಂತಾರಾಷ್ಟ್ರೀಯ ಕ್ರಿಕೆಟಿಗೆ ವಿದಾಯ ಹೇಳಿದ ಆಟಗಾರ ಯಾರು? A Virat Kohli, B Hardik Pandya, C Shikhar Dhawan, D Rohit Sharma.
ಇದರ ಸರಿಯಾದ ಉತ್ತರ ಶಿಖರ್ ಧವನ್. ಲ್ಯುಕೇಮಿಯಾ ರೋಗವು ಯಾವುದಕ್ಕೆ ಸಂಬಂಧಿಸಿದೆ? ಎ ರಕ್ತ, ಬಿ ಚರ್ಮ, ಸಿ ಕರುಳು, ಡಿ ಗಂಟಲು. ಇದರ ಸರಿಯಾದ ಉತ್ತರ ಎ ರಕ್ತ. ಸರ್ ಎಂ ವಿಶ್ವೇಶ್ವರಯ್ಯನವರು ಗ್ರಾಮ ಪಂಚಾಯಿತಿ ಕಾಯ್ದೆ ಯಾವಾಗ ಜಾರಿಗೆ ತಂದರು? ಎ ಹತ್ತೊಂಬತ್ತು ನೂರ ಹದಿನಾಲ್ಕು, ಬಿ ಹತ್ತೊಂಬತ್ತು ನೂರ ಹದಿನಾರು, ಸಿ ಹತ್ತೊಂಬತ್ತು ನೂರ ಹದಿನೇಳು, ಡಿ ಹತ್ತೊಂಬತ್ತು ನೂರ ಹದಿನೆಂಟು. ಇದರ ಸರಿಯಾದ ಉತ್ತರ ಡಿ ಹತ್ತೊಂಬತ್ತು ನೂರ ಹದಿನೆಂಟು. ಹರಪ್ಪ ನಾಗರಿಕತೆಯು ಯಾವ ನದಿಯ ದಂಡೆಯ ಮೇಲಿದೆ? A Ravi, B Sindhu, C Ghaggar, D Jhelum. ಇದರ ಸರಿಯಾದ ಉತ್ತರ ಎ ರಾವಿ. ಜೈನ ಧರ್ಮದ ಮೊದಲ ಸಮ್ಮೇಳನ ಎಲ್ಲಿ ನಡೆಯಿತು? A Vallabhi, B Vaishali, C Pataliputra, D Raja Rajgriha. ಇದರ ಸರಿಯಾದ ಉತ್ತರ ಸಿ ಪಾಟಲಿಪುತ್ರ. ಓಕೆ ಫ್ರೆಂಡ್ಸ್, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thanks for watching.